ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ನಡುವೆ ಮತ್ತೆ ಭಿನ್ನಾಭಿಪ್ರಾಯ ಉಂಟಾಗಿದೆ. ಇದಕ್ಕೆ ವರ್ಗಾವಣೆ ಕಾರಣ ಅಂತ ಹೇಳ್ಬೋದು. ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ವರ್ಗಾವಣೆ ಮಾಡ್ಕೊಂಡು ಬಂದಿದ್ದರು, ಅವರನ್ನು ರಿಟೇಷನ್ ಮಾಡಲಿಕ್ಕೆ ಸತೀಶ್ ಜಾರಕಿಹೊಳಿ ಪ್ರಯತ್ನ ಪಡ್ತಾ ಇದ್ದಾರೆ. ಅಥವಾ ಇವರು ಏನು ಸತೀಶ್ ಜಾರಕಿಹೊಳಿ ರಿಟೇಷನ್ ಮಾಡಿದ್ದಾರೆ, ಅವರನ್ನು ವರ್ಗಾವಣೆ ಮಾಡಬೇಕು. ಕಳೆದ ವರ್ಷ ಕೂಡ ಇದೇ ಆಗಿತ್ತು, ಈ ವರ್ಷ ಕೂಡ ಅದೇ ನಡೆದಿದೆ. ಇಂದಿಯೂ ಕೂಡ ಸತೀಶ್ ಜಾರಕಿಹೊಳಿ ಅನೇಕರನ್ನು ರಿಟೇಷನ್ ಮಾಡಿ ಇದ್ದ ಸ್ಥಳಕ್ಕೆ ನಿಯುಕ್ತಿ ಮಾಡಬೇಕಂತ ಲೆಟರ್ಗಳನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಒಂದೇ ವೇದಿಕೆಯಲ್ಲಿ ಇವರಿಬ್ಬರು ಎಂದಿಗೂ ಕಾಣಿಸ್ಕೊಂಡಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಂದಾಗ ಇವರೇನು ಕಾಣಿಸ್ಕೊಂಡಿದ್ದಾರೆ, ಯಾವುದೇ KDP meeting ಆಗಲಿ ಅಥವಾ ಜಿಲ್ಲಾ ಮಟ್ಟದ ಮೀಟಿಂಗ್ ಆಗಲಿ ಇವರು ಕಾಣಿಸ್ಕೊಳ್ತಾ ಇಲ್ಲ. ಇದಕ್ಕೆ ಮೃಣಾಲ್ ಹೆಬ್ಬಾಳ್ಕರ್ ಚುನಾವಣೆ ನಿಂತಿದ್ರು, ಅವರ ಸೋಲೆ ಇದಕ್ಕೆಲ್ಲ ಕಾರಣ ಅಂತ ಹೇಳಿದರೆ ತಪ್ಪಾಗಲಾರದು. ಇತ್ತಿತ್ತಲಾಗಿ ಒಬ್ಬರ ಮುಖ ಇನ್ನೊಬ್ಬರು ನೋಡದಂಥ ಪರಿಸ್ಥಿತಿ ಇದೆ. ಆದರೆ ಇವರಿಬ್ಬರು ಬಹಿರಂಗವಾಗಿ ಹೇಳಿಕೊಳ್ಳುತ್ತಿಲ್ಲ. ಕಾರಣ ಇದಕ್ಕೆ ಕೆಲವೊಂದು ಅಡಚಣೆಗಳಿವೆ. ಹೇಳಿಕೊಂಡ್ರೆ ಏನಾದರೂ ನಮ್ಮನ್ನು ಮತ್ತೆ ಮುಂದಿನ ಸಲ ಸತೀಶ್ ಜಾರಕಿಹೊಳಿ ಸೋಲ್ತಾರೆ ಎಂಬ ಭೀತಿಯಲ್ಲಿ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ. ಹೀಗಾಗಿಯೇ ಕೇಂದ್ರ ವರಿಷ್ಠರಿಗೇನ ನನ್ನ ಮಗನ ಸೋಲಿಗೆ ಕಾರಣ ಏನು ಅಂತ ಹೇಳಿದರೆ ಅದರಲ್ಲಿ ಸತೀಶ್ ಜಾರಕಿಹೊಳಿ ಹೆಸರಿಲ್ಲ. ಅದರ ಯಾವ್ಯಾವ ಶಾಸಕರು ನನಗೆ ಕೈ ಕೊಟ್ಟರು ಅನ್ನುವಂಥ ಲಿಸ್ಟನ್ನು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ದಿಲ್ಲಿಯ ವರಿಷ್ಠರಿಗೆ ಮುಟ್ಟಿಸಿದ್ದಾರೆ. ಒಟ್ಟಾರೆ ಇವರಿಬ್ಬರ ಏನು ಮುನಿಸಾಟ ಮುಂದೆ ಯಾವ ರೀತಿ ಹಂತಕ್ಕೆ ಹೋಗಿ ಮುಟ್ತಿದೆ ಕಾದು ನೋಡಬೇಕು. ಇದಕ್ಕೆಲ್ಲ ವರ್ಗಾವಣೆ ಕಾರಣ. ನಂತರ ಸತೀಶ್ ಜಾರಕಿಹೊಳಿ ಅವರು ಏನು ಕಚೇರಿಯಿಂದ ಏನು ಲೆಟರ್ಗಳು ಬರ್ತವೆ ಅವೆಲ್ಲ 100% ಸಕ್ಸಸ್ ಆಗ್ತಾಯಿವೆ, ಅಂದರೆ ಕಾರ್ಯರೂಪಕ್ಕೆ ಬರ್ತಾಯಿವೆ. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಕಚೇರಿಯಿಂದ ಲೆಟರ್ಗಳನ್ನು ಕೊಟ್ಟಿರ್ತಾರೆ, ಅವು ಕಸದ ಬುಟ್ಟಿಗೆ ಹೋಗ್ತಾಯಿವೆ. ಇವರು ಮಂತ್ರಿ, ಅವರು ಮಂತ್ರಿ, ಆದರೆ ಇವರು ಉಸ್ತುವಾರಿ ಮಂತ್ರಿಗಳು, ಇವರು ಸ್ವಲ್ಪ ಹಿಂದೆ ಸರಿಬೇಕಾಯಿತು. ಇನ್ನು ಕಾಂಗ್ರೆಸ್ಸರ ಶಾಸಕರ ಸ್ಥಿತಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಇವರ ಲೆಟರ್ ಏನಾದರೂ ತೆಗೆದುಕೊಂಡು ವಿದ್ಯಾರ್ಥಿಗಳು ಹಾಸ್ಟೆಲ್ ಪ್ರವೇಶಕ್ಕೆ ಹೋದರೆ ನಿರಾಕರಣೆ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಇಲ್ಲಿ ದರ್ಬಾರ್ ನಡೆಸ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಒಂದು ಮಾತನ್ನು ಹೇಳಿದರು ಕಳೆದ 6 ತಿಂಗಳ ಹಿಂದೆ, ಅಧಿಕಾರಿಗಳೇ ಎಲ್ಲವನ್ನ ಸಂಭಾಳಿಸ್ಕೊಂಡು ಹೋಗ್ತಾ ಇದ್ದಾರೆ, ಮಂತ್ರಿಗಳಿಗೆ ಕಿಮ್ಮತ್ತನ್ನೇ ಕೊಡ್ತಾ ಇಲ್ಲ, ನೇರವಾಗಿ ಅದನ್ನು ಆರೋಪ ಮಾಡಿದರು. ನಂತರ ಹಿಂದಿನ ಸರ್ಕಾರ 40% ಕಮಿಷನ್ ಸರ್ಕಾರ ಇತ್ತು. ಆದ್ರೆ ಈ ಸರ್ಕಾರ 50% ಕಮಿಷನ್ ಸರ್ಕಾರ ಅಂತೇಳಿ ಹೇಳಲಿಕ್ಕೆ ಅಡ್ಡಿ ಇಲ್ಲ. ಯಾಕಂದರೆ ಗುತ್ತಿಗೆದಾರರು ಇದನ್ನೇ ಮಾತಾಡ್ತಾ ಇದ್ದಾರೆ. ನಂತರ ಹೆಚ್ಚು ಗುತ್ತಿಗೆಗಳನ್ನು ಲೋಕೋಪಯೋಗಿ ಇಲಾಖೆಯಲ್ಲಿ ಸತೀಶ್ ಜಾರಕಿಹೊಳಿ ಬೆಂಬಲಿಗರೇ ಪಡೆದುಕೊಂಡಿದ್ದಾರೆ. ಹೀಗಾಗಿಯೇ ಸತೀಶ್ ಜಾರಕಿಹೊಳಿ ಕೈ ಮೇಲಾಗ್ತಾ ಇದೆ, ನಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ಕೈ ಕೆಳಗೆ ಬೀಳ್ತಾ ಇದೆ. ಇದು ವರಿಷ್ಠರಿಗೆ ಗೊತ್ತಿಲ್ಲ, ಆದರೆ ಬೆಳಗಾವಿ ಜಿಲ್ಲೆಯ ಕೆಲವು ಮುಖಂಡರಿಗೆ ಇದು ಗೊತ್ತಿದೆ. ಅದರಲ್ಲೂ ಕೂಡ ಕಾಂಗ್ರೆಸ್ ಶಾಸಕರಿಗೆ ಇದೆಲ್ಲ ಗೊತ್ತಿದೆ. ನಂತರ ಇವರ ಕಚೇರಿಗಳಲ್ಲಿ, ಮಹಿಳಾ ಮತ್ತು ಮಕ್ಕಳ ಇಲಾಖೆ ಕಚೇರಿಯಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತದೆ. CDPO ಕಚೇರಿಗಳಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಒಂದು ಜಿಲ್ಲೆಯನ್ನು ಸಂಭಾಳಿಸದೆ ಆಗದೇ ಇರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ರಾಜ್ಯವನ್ನೇ ಹಾಗೆ ಸಂಭಾಳಿಸ್ತಾರೆ. ಅದು ಅಲ್ಲದೆ PWDಯಲ್ಲಿ ಕೂಡ, ಲೋಕೋಪಯೋಗಿ ಇಲಾಖೆಯಲ್ಲೂ ಕೂಡ ಭ್ರಷ್ಟಾಚಾರ ತಾಂಡವಾಡ್ತದೆ. ಸತೀಶ್ ಜಾರಕಿಹೊಳಿ ಇದಕ್ಕೆ ನಿಯಂತ್ರಣಕ್ಕೆ ತರಬೇಕು. ಅದರ ಕಡೆ ಇವ್ರ ಕೈಯಿಂದ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ಅಧಿಕಾರಿಗಳ ವರ್ಗಾವಣೆ ವೇಳೆಯಲ್ಲಿ ಏನು ಹಣ ಪಡೆದಿರ್ತಾರೆ ಈ ಇಬ್ಬರು ಸಚಿವರು, ಅದೇ ಕಾರಣ ಅಂತ ಹೇಳ್ಬೋದು. ಅಧಿಕಾರಿಗಳನ್ನು ಹದ್ದು ಬಸ್ತು ನೀಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿಯೇ BJPರು ಮೇಲಿಂದ ಮೇಲೆ ಆರೋಪವನ್ನು ಮಾಡ್ತಾ ಇದ್ದಾರೆ, ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ ಅಂತೇಳಿ. ಇದಕ್ಕೆ ಅನೇಕ ನಿದರ್ಶನಗಳನ್ನು ಕೊಡ್ತಾ ಇದ್ದಾರೆ. ಇನ್ನು ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಹೀಗಾಗಿ ಎಲ್ಲರ ಚಿತ್ತ 9ನೇ ತಾರೀಕಿನತ್ತ ಹೋಗಿ ಮುಟ್ಟಿದೆ. ಒಟ್ಟಾರೆ ಬೆಳಗಾವಿ ಜಿಲ್ಲೆಯ ಬಗ್ಗೆ ಹೇಳಬೇಕಾದ್ರೆ ಈ ಎರಡು ಇಲಾಖೆಯ ಸಚಿವರು ಆಗಿಂದಾಗೆ ಆ ಒಂದು ಏನು ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಇರ್ತಾರೆ, ಅವ್ರ ಕಚೇರಿಯಲ್ಲಿ ಕೂತು ಒಂದು ಮೀಟಿಂಗ್ ಮಾಡಬೇಕು ಅಥವಾ ತಮ್ಮ ಕಚೇರಿಗೆ ಕರೆಸಿಕೊಂಡು ಮೀಟಿಂಗ್ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಸಡನ್ನಾಗಿ CDPO ಕಚೇರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಭೇಟಿ ನೀಡಬೇಕಾಗ್ತದೆ. ಯಾಕಂದರೆ ಇವರ ಕಚೇರಿಯಲ್ಲಿ, ಇವರ ಇಲಾಖೆಯಲ್ಲಿ ಏನು ನಡೀತಾ ಇದೆ ಅಂತೆ ಇವರಿಗೇನೇ ಗೊತ್ತಿಲ್ಲ. ಹೀಗಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಈ ಇಬ್ಬರು ಸಚಿವರು ವಿಫಲರಾಗಿದ್ದಾರೆ ಅಂತ ಹೇಳ್ಬೋದು. ಒಟ್ಟಾರೆ ಕಾಂಗ್ರೆಸ್ ಆಡಳಿತದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ. ಈ ಹಿಂದೆ ನಜೀರ್ ಸಾಬ್ ಇದ್ದರು, ಅಂಥ ಮಂತ್ರಿಗಳಿಗೆ ಬೇಕಾಗಿದ್ದಾರೆ. ಹಳ್ಳಿ ಹಳ್ಳಿಗಳಲ್ಲಿ ಬೋರ್ವೆಲ್ಗಳನ್ನು ಕೊರೆಸಿಕೊಟ್ಟಿದ್ರು. ಅವರ ಹೆಸರು ಇಂದಿಗೂ ಕೂಡ ಅಜರಾಮರ ಆಗಿದೆ. ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ, ಏನು ದೇವರಾಜ ಅರಸು ಅವರ ಕಾಲದಲ್ಲಿ ಏನು ಮಂತ್ರಿಗಳಿದ್ರು, ಈಗ ಅವರು ಇಲ್ಲೇ ಇಲ್ಲ. ಇನ್ನು ಮುಖ್ಯಮಂತ್ರಿಗಳಲ್ಲಿ ದೇವರಾಜ ಅರಸರು ಶ್ರೇಷ್ಠರು. ಇನ್ನು ವಿನೋಬಾ ಭಾವೆ ಭೂದಾನ ಚಳವಳಿಯಲ್ಲಿ ಅತ್ಯಂತ ಶ್ರೇಷ್ಠ ಸಾಧನೆಯನ್ನು ಮಾಡಿದರು. ಅದು ಅಲ್ಲದೆ ಇನ್ನು ಬೆಳಗಾವಿ ಜಿಲ್ಲೆಗೆ ಬರಬೇಕಾದ್ರೆ ಅನೇಕ DDPI ಕಚೇರಿಗಳಲ್ಲಿ, ಅಂದರೆ ಬೆಳಗಾವಿ ಜಿಲ್ಲೆಯ DDPIಯಲ್ಲಿ ಖಾಯಂ DDPI ಏನಿಲ್ಲ. ಹಿಂದೆ ದಾನೋಜಿದ್ರು, ಅದನ್ನು ಒಬ್ಬರು ವರ್ಗಾವಣೆ ಮಾಡ್ಕೊಂಬಂದರು, ಸತೀಶ್ ಜಾರಕಿಹೊಳಿ ತಿರಸ್ಕಾರ ಮಾಡಿದರು, ಮತ್ತೊಬ್ಬನ ತಂದರು, ಅವರು ಹೋದರು. ಈಗ ಹಂಗಾಮಿ DDPI ಇದ್ದಾರೆ ಎರಡು, ಚಿಕ್ಕೋಡಿ ಮತ್ತು ಬೆಳಗಾವಿ ಜಿಲ್ಲೆಗೆ. ಒಬ್ಬ ಖಾಯಂ DDPI ತರಲಿಕ್ಕೆ ಇವ್ರ ಕಡೆಯಿಂದ ಆಗ್ತಾ ಇಲ್ಲ. ಅಂದರೆ ಆಡಳಿತದಲ್ಲಿ ಇವ್ರು ಹಿಡಿತ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು.
ನಂತರ sadanand bamane Facebook ಪೇಜನ್ನು ಲೈಕ್ ಮಾಡಬೇಕು. ನಮ್ಮ ವಿಡಿಯೋ ತಾವು ವೀಕ್ಷಣೆ ಮಾಡಿದ ನಂತರ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಬೇಕಂತ ಕೇಳ್ಕೊತೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭವಾಗಲಿ. ನಮಸ್ಕಾರ.